ಕ್ರಾಂತಿಕಾರಿಗಳಾದಂಥ ಆರ್ ಮನ್ಸಾಯಿ ಅವರೇ ಹಾಗೂ ಈ ಒಂದು ಸಾಂಸ್ಕೃತಿಕ ಕಲಾ ತಂಡದ ಎಂ ಗಂಗಾಧರ್ ಅವರೇ ಮತ್ತು ಹಿರಿಯ ಹೋರಾಟಗಾರರು ಮತ್ತು ಕಾರ್ಮಿಕ ಮುಖಂಡರಾದಂಥ ಅಮೀರ್ ಅಲಿ ಅವರೇ ಮತ್ತು ಈ ಗುರುಗುಂಟ ಭಾಗದಲ್ಲಿ ಸುಮಾರು ಈ ಗುರುಗುಂಟ ಸಂಸ್ಥಾನದಲ್ಲಿ ಏನು ಈ ಹಿಂದಕ್ಕೆ ಏನಿತ್ತು, ಅದೇ ತರ ಇವತ್ತಿಗೂ 34 ಹಳ್ಳಿಗಳಲ್ಲಿ ವಾಸ ಮಾಡುವ ಎಲ್ಲ ರೈತಾಪಿ ವರ್ಗದವರೇ, ಇದು ತಮ್ಮ ರೈತರ ಜಮೀನಿನ ಉಳಿವಿಗಾಗಿ ನಡೀತಕ್ಕಂಥ ಹೋರಾಟ. ಇದು ನಮ್ಮ ಅನುಕೂಲಕ್ಕಾಗಿ ನಡೀತಕ್ಕಂಥ ಹೋರಾಟ ಅಲ್ಲ. ತಾವೆಲ್ಲರೂ ಯರ್ಜತ್ತಿ, ಬಂಡವಾಳ, ಗೌಡೂರು, ಯಲಗಟ್ಟ, ಮಾಸ್ನೂರು, ಗುರುಗುಂಟ, ಐದುಬಾವಿ, ಟಣಂಕಲ್, ರಾಯದುರ್ಗ ಈ ಭಾಗದ ಎಲ್ಲ ಜನರು ತಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಬಂದು ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು. ಯಾಕಂದ್ರೆ ಇದುವರೆಗೂ ನಾವೆಲ್ಲ ಎಷ್ಟು ಜನ ರಾಜಕಾರಣಿಗಳನ್ನ MLA ಮಾಡಿವಿ, MP ಮಾಡಿವಿ, ಮಂತ್ರಿ ಮಾಡಿವಿ, ಯಾರು ಕೂಡ ಇದುವರೆಗೂ ನಮಗೆ ನಾವು ಅವ್ರಿಗೆ ಕೇಳಬೇಕಾಗಿದೆ, ಯಾವನಾದ್ರೂ ಒಬ್ಬ MLA ಬಂದು, MP ಬಂದು, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಬಂದು ನಿಮ್ಗೆ ಅಕ್ರಮ ಭೂಮಿ ಸಕ್ರಮ ಮಾಡ್ತಂತ ಯಾವನು ಹೇಳಿಲ್ಲ ನಿಮ್ಗೆ. ಹಂಗಾಗಿ ತಾವೆಲ್ಲರೂ ಈ ಹೋರಾಟಕ್ಕೆ ಒಂದು ದೃಢ ನಿಶ್ಚಯದಿಂದ ಪಾಲ್ಗೊಳ್ಳಬೇಕು. ನಮ್ಮ ರಾಜಕೀಯ ಪಕ್ಷಗಳು, ರಾಜಕೀಯ ಪುಡಾರಿಗಳು ಹೇಳೋದು ಕೇಳಬೇಡ್ರಿ ನೀವು. ಯಾಕಂದ್ರೆ ಇದುವರೆಗೂ ನಿಮ್ ಭೂಮಿ ಯಾಕೆ ಪಟ್ಟ ಮಾಡಿಲ್ಲ ಅಂತ ನಾನೇನು ಪ್ರಶ್ನೆ ಮಾಡ್ತೀನಿ ನಿಮ್ಗೆ. ನಿಮ್ಗೆ ಯಾರು ಸಕ್ರಮ ಸಕ್ರಮ ಅರ್ಜಿ ಹಾಕಕ್ಕೆ ಇಲ್ತಾರೆ ಯಾರು ಬಂದಾರನ? ಯಾವ MLA ನೀನು ಕೇಳೋಣ ನಿಮ್ಗೆ? ಕುಡಿಯಕ್ಕೆ ಕೊಡ್ತಾರ, ತಿನ್ನಕ್ ಕೊಡ್ತಾರ? ಅದು ಬಿಟ್ಮೇಲೆ ಭೂಮಿ ಪಟ್ಟ ಯಾಕೆ ಮಾಡ್ತಾ ಇಲ್ಲ ಅವ್ರಿಗೆ? ಯಾಕೆ ಪಟ್ಟ ಮಾಡ್ತಾ ಇಲ್ಲ ಅಂದ್ರೆ ಅವ್ರಿಗೆ ಅದು ಭೂಮಿ ಪಟ್ಟ ಹೆಂಗ್ ಮಾಡ್ಸ್ಬೇಕಂತ ಕಾರಣನೇ ಗೊತ್ತಿಲ್ಲ ಅವರಿಗೆ. ನಾವು ನಮ್ಮ ಜನಪ್ರತಿನಿಧಿಗಳು ಅತ್ಯಂತ ನಮಗೆ ಅಜ್ಞಾನಿಗಳನ್ನ ಆರಿಸಿದಾಗ ಮತ್ತೆ ನಾವ್ ಹೆಂಗ ಅದನ್ನ ಕೇಳಕ್ಕಾಗ್ತದೆ? ಅವ್ರ ಹಕ್ಕು ಪಡೆಯಕ್ಕೆ ಆಗೋದಿಲ್ಲ. ಹಂಗಾಗಿ ಈ ಹೋರಾಟದ ಮೂಲಕ ತಾವೆಲ್ಲರೂ ಒಂದು ದೃಢ ನಿಶ್ಚಯ ಮಾಡಿಕೊಂಡು ನಮ್ಮೆಲ್ಲರೂ ನಮ್ಗೇನ, ನಾನು ವೈಯಕ್ತಿಕವಾಗಿ ಭೂಮಿ ನನಗೇನು ಕಡಿಮೆ ಇಲ್ಲ, ನನಗೆ ಬೇಕಾದಷ್ಟು ಭೂಮಿ ಐತೆ. ನನಗೆ ಸುಮಾರು 40-50 ಎಕರೆ ಭೂಮಿ ಸ್ವಂತ ಭೂಮಿ ಐತೆ ನನಗೆ. ಆದ್ರೆ ನಮ್ಮ ಜನಗಳು ಸುಮಾರು ST ಅಂತ ಹೇಳ್ತೀವಲ್ಲ ನಾವು, ನಾಯಕರು, ಬ್ಯಾಡ್ರು, ಬೇಡ್ರು, ಬಲಶಾಲಿ, ಸೂರರು, ಧೀರರು ಅಂತ ಹೇಳ್ತೀವಲ್ಲ, ಒಬ್ಬರು ಕೂಡ 1 ಎಕರೆ ಭೂಮಿ ನಿಮ್ಮನ್ನ ಪಟ್ಟ ಮಾಡ್ಸಕ್ಕಾಗಲಿಲ್ಲ. ಯಾಕಾಗಲಿಲ್ಲ? ಎಲ್ಲರಲ್ಲಪ್ಪ, ಎಲ್ಲರೂ ನಮ್ಮಂದಿನ MP, ನಾಲ್ಕು ಜನ MLA, ಒಬ್ಬ MP, ಮತ್ತೆ ಮಿನಿಸ್ಟರ್ ನಮ್ಮಂದಿದ್ದಾರಲ್ಲ, ಯಾಕೆ ಇಲ್ಲಿವರೆಗೆ ನಮ್ಗೆ ಪಟ್ಟ ಕೊಡಲಿಲ್ಲ ಭೂಮಿ ಅಂತ ಅನ್ನೋದು ನಾವೆಲ್ಲರೂ ಸ್ವಲ್ಪ ಆಲೋಚನೆ ಮಾಡಬೇಕು. ನಮ್ಮನ್ನ ಬರೀ ಮುಂದೆ ನೋಡಿ ಹೋಗೋದಲ್ಲ, ಬರೀ ಕೋಳಿ ಪಂದ್ಯ ಆಡ್ಕೊಂತ ಆಗೋದಿಲ್ಲ ಅದು. ನಾವೆಲ್ಲರೂ ಬರೀ ದೇವ್ರ ಮಾಡ್ಕೊಂತಿದ್ರೆ ಭೂಮಿ ಸಿಗೋದಿಲ್ಲ ನಮ್ಗೆ. ನಾವ್ ಎದಕ್ಕೆ ಆಗ್ಲಿಲ್ಲ ನಮ್ಮ ಭೂಮಿ? ನಮ್ಗೆ ನೆಟ್ಟು ಒಂದು ರೋಡ್ ಕೂಡ ಇಲ್ಲ ಮನೆಗೆ ಹೋಗಕ್ಕೆ. ನಮ್ಮ ಮನೆಗೆ ನಮ್ಗೆ ಒಂದು ಚಲೋ ಬಲ್ಬ್ ಸಿಕ್ಕಿಲ್ಲ ನಮ್ಗೆ ಮನೆಗೆ ಹಾಕ್ಯಾಕ. ಆದ್ರೂ ಕೂಡ ನಾವೆಲ್ಲರೂ ನಮ್ಮ ನಾಯಕರು, ನಮ್ಮ ಲೀಡರು, ನಮ್ಮ ರಾಜಕಾರಣಿ ಅಂತ ತಿಕ್ಕ ಹತ್ರ ತಿರುಗಿ ತಿರುಗತ್ತೀವಿ. ಅದಕ್ಕಾಗಿ ನಾವೆಲ್ಲರೂ ಸ್ವಯಂ ಆತ್ಮಾವಲೋಕನ ಮಾಡ್ಬೇಕು. ಅಂದ್ರೆ ನಮ್ಮನ್ನ ನಾವು ಪ್ರಶ್ನೆ ಮಾಡಿಕೊಳ್ಬೇಕು, ನಮ್ಮ ಭೂಮಿ ಯಾಕೆ ನಮ್ಗೆ ಪಟ್ಟ ಸಿಗ್ತಿಲ್ಲ? ನಮ್ಮ ಭೂಮಿಲಿ ನಿರಂತರವಾಗಿ ಅರಣ್ಯ ಕಿರಿಕಿರಿ ಮಾಡ್ತಾ ಇದೆ ಜನರಿಗೆ. ಭೂಮಿ ತೆಗ್ದು ತೋಡ್ತೀವಿ ಅಂತಾರ, ಗಿಡ ಹಚ್ತೀವಿ ಅಂತಾರ, ಮತ್ತೆ ಹಂಗ ವಿಲೇಜ್ ಅಕೌಂಟೆಂಟ್ ಎಲ್ಲರೂ ನಕಾಶೆ, ಮ್ಯಾಪು, ಪಾಣಿ ಗಿಣಿ ಅಂತ ಎಲ್ಲರೂ ಇಟ್ಕೊಂಡು ಕುಂತ್ರಿ. ಸುಮಾರು ಸ್ವಾತಂತ್ರ್ಯ ಪೂರ್ವದಿಂದ ನಾವು ಆ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇದ್ದೀವಿ.
ಈ ಅರಣ್ಯ ಇಲಾಖೆ ಹುಟ್ಟಿಕೊಂಡು ನಮ್ಮ ಸರ್ಕಾರ ಬಂದ್ಮೇಲೆ ಅರಣ್ಯ ಇಲಾಖೆ ಹುಟ್ಟಿದೆ. ಸರ್ಕಾರ ಹುಟ್ಟಿಗೆ ಸರ್ಕಾರಕ್ಕೆ 70 ವರ್ಷದಕ್ಕೆ ನಾವು 7 ವರ್ಷದಿಂದ ಇಲ್ಲ ಭೂಮಿಯಾಗ, ಆದ್ರೆ ನಮ್ಗೊಂದು ಪಟ್ಟ ಇಲ್ಲ ಅಲ್ಲಿ. ಹಂಗಾಗಿ ನಾವೆಲ್ಲರೂ ಇದ್ರ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡ್ಬೇಕು. ಸಮಸ್ಯೆ ಬಹಳ ಇದೆ ಭೂಮಿದು, ಎಲ್ಲ ಗಂಭೀರವಾಗಿ ಆಲೋಚನೆ ಮಾಡ್ಬೇಕು. ನಮಗೆ ಭೂಮಿ ಇಲ್ಲ ಅಂದ್ರೆ ದುಡ್ಕೊಂತಿರಕ್ ಶಕ್ತಿ ಇಲ್ಲ. ಈಗ ಬೆಂಗಳೂರು ಎಷ್ಟು ಜನ ನಡೀತದೆ? ಬೆಂಗಳೂರು ಎಲ್ಲ ನಿರಂತರವಾಗಿ ಬೆಂಗಳೂರು ಹೋಗ್ತೀವಿ, ಎಷ್ಟು ಮಂದಿ ಸಾಯ್ತೀವಿ ಅಲ್ಲಿ. ಅಲ್ಲಿ ಎಂತ ವಾತಾವರಣ ಇರ್ತೀವಿ ನಾವು ಬೆಂಗಳೂರಿಗೆ ಅಂತಂದ್ರೆ, ಅಲ್ಲಿ ಹಂದಿ ನಾಯಿ ಇರಲ್ಲ ಜಾಗದಾಗ ಹೋಗಿ ದುಡ್ಕೊಂತಿರಂಗ ನಮ್ಮ ಜನರ ಭಾವನೆ ಆಗ್ಯದ. ಅದಕ್ಕಾಗಿ ನಮ್ಗೆಲ್ಲರಿಗೆ ನಮ್ಮ ಭೂಮಿ ಇತ್ತಂದ್ರೆ ನಾವೆಲ್ಲರೂ ದುಡ್ಕೊಂತಿರ್ಬೋದು, ಮಾಡ್ಕೊಂತಿರ್ಬೋದು ಅಂತ ಹೇಳ್ತಾ ಈ ಹೋರಾಟಕ್ಕೆ ತಾವೆಲ್ಲರೂ ಗುರುಗುಂಟ ಭಾಗದ ಎಲ್ಲ ಗ್ರಾಮಸ್ಥರು ಈಗಾಗಲೇ ನಾವೆಲ್ಲರನ್ನ ಕರೆದ್ವಿ ಈ ಹೋರಾಟಕ್ಕೆ, ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬರ್ರಿ ಅಂತ. ಸುಮಾರು ಒಂದು ವಾರ ಕಾಲ ನಡೀತದೆ ಈ ಹೋರಾಟ, ಶಾಂತಿಯುತವಾಗಿ ನಡೀತದೆ ಹೋರಾಟ. ಸರ್ಕಾರ ನಮ್ಮ ಸಮಸ್ಯೆ ಬಗೆಹರಿಸಿದ್ರೆ ನಮಗೇನು ಅದನ್ನ ಕ್ರಾಂತಿ ಮಾಡ್ಬೇಕಂತೇನಿಲ್ಲ. ನಮ್ಗೇನು ಹೋರಾಟನ ಶಾಂತಿಯುತವಾಗಿ ಬಗೆಹರಿಸೋರು ಸಮಸ್ಯೆ ಬಗೆಹರಿಸಿದ್ರೆ ನಮ್ಮ ಸಮಸ್ಯೆ ಬಗೆಹರಿಸಿದ್ರೆ ಸಾಕಾಗೈತೆ. ನಮಗೇನು ನಮ್ಮ ಜನರಿಗೆ 70 ವರ್ಷದಿಂದ ಸೇವೆ ಮಾಡ್ತೀವಿ, ಭೂಮಿ ಪಟ್ಟ ಕೊಟ್ರೆ ನಮಗೆ ಭೂಮಿ ಪಟ್ಟ ಕೊಟ್ರೆ ನಮ್ಮ ಹೋರಾಟ ಶಾಂತಿಯುತವಾಗಿರ್ತದೆ. ಆದ್ರೆ ಅಂತ ಹೇಳ್ತಾ ಈ ಹೋರಾಟದಲ್ಲಿ ಇದುವರೆಗೂ ಭಾಗವಹಿಸಿ ಈ ಬಹಳ ಪ್ರಮುಖವಾಗಿ ನಮಗೆ ಕರ್ನಾಟಕ ರೈತ ಸಂಘ ಈ ಸಂಘಟನೆ ಮೂಲಕ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ದು ಒಂದೇ ಉದ್ದೇಶ ಏನಂದ್ರೆ, ಇಲ್ಲಿ ಬಹಳಷ್ಟು SC STಗಳಿದಾವೆ. ಸುಮಾರು ಒಂದು 80% ಬರೀ ನಾಯಕ ಸಮುದಾಯ ಇದ್ದಾರೆ ಇಲ್ಲಿ. ಯಾರಿಗೂ ಒಂದು ಭೂಮಿ ಅಂತ ಯಾರ ತಲೆ ಕಾಗದ ನಿಮ್ಗೆ ಯಾರು ಮನೆ ಕರ್ಕೊಂಡಿಲ್ಲ ಅವ್ರು ನಿಮ್ಮನ್ನ. ಯಾರು ತಕೊಂಡು ಹೋದ್ರಿ ನೀವು? ಅಲ್ಲ, ನಿನ್ ಹೊಲ ರೀ, ನಿನ್ ಹೊಲ ಪಾಣಿ ಆಗಿದೆ ಮಾಡಂಬ ಅಂತ ಯಾರು ಅನ್ನಲ್ಲ ನಿಮ್ಗೆ. ನೀವು ಕೇಳಿಲ್ಲ ಅವ್ರನ್ನ. ಯಾಕಂದ್ರೆ ಅದಕ್ಕೆ ಕಾನೂನು ಸಮಸ್ಯೆ ಐತೆ ಅದು. ಬಲ್ಲವರು ಕೂಡ ಸ್ವಲ್ಪ ಗುದ್ದಾಡಿದ್ರೆ ಗೊತ್ತಾಗ್ತದೆ ಅದು. ಅದಕ್ಕಾಗಿ ನಾವೆಲ್ಲರೂ ಸ್ವಲ್ಪ ತಿಳ್ಕೊಂಡಂತ ಆರ್ ಮನ್ಸಾಯಿ ಸರ್ ಓಡೋದು ನೇತೃತ್ವ ವಹಿಸ್ಯಾರ. ಅವರು ನಿಮಗೆ ಭೂಮಿಗೆ ಸಂಬಂಧಪಟ್ಟಂಗ ನಿಮ್ಗೆ 1952, 57 ಏನು ಬರ್ತಾವಲ್ಲ ಅವು ಭೂಮಿಗೆ ಅರ್ಜಿ ಹೆಂಗ್ ಹಾಕ್ಬೇಕು, 79 ಅವೆಲ್ಲ ಅರ್ಜಿ ಫಾರ್ಮ್ ಹೆಂಗ್ ತುಂಬಬೇಕು, ಹೆಂಗ್ ತುಂಬಿ ನಿಮಗೆ ಭೂಮಿ ಸಿಗ್ತದೆ ಅಂತ ಅದನ್ನ ವಿಸ್ತೃತವಾಗಿ ನಿಮಗೆ ಒಂದ್ ಸ್ವಲ್ಪ ತಿಳುವಳಿಕೆ ಇಡಬೇಕಂತ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ತಾವೆಲ್ಲರದಕ್ಕೆ ಒಂದು 4 ಇಲ್ಲ 5 ಗಂಟೆ ತರ ಒಂದ್ 3-4 ತಾಸು ಸಂಜೆ ಡೌ ಬಿಡ್ತೀವಿ ಹೊಲ್ದಾಗ. ಅಂದ್ರೆ ಒಂದ್ ಅರ್ಧ ದಿವಸ, ಒಂದ್ 3 ಇಲ್ಲ 2 ತಾಸು ಜೊತೆ ಕುಂತ್ಕೊಂಡ್ರೆ ನಿಮ್ಗೆಲ್ಲರೂ ಸವಿಸ್ತಾರವಾಗಿ ಗೊತ್ತಾಗ್ತದೆ. ನಿಮ್ಗೆ ಅರಣ್ಯ ಇಲಾಖೆಯವರು ನಿಮ್ಮ ಭೂಮಿಗೆ ಬಂದಾಗ, ಕಂದಾಯ ಇಲಾಖೆ ನಿಮಗೆ ಬಂದಾಗ ಕೇಳಕ್ ಬರ್ತಾರೆ, ಯಾಕಪ್ಪ ಇದು ಕಾನೂನು ಹಿಂಗಾದ, ನಮ್ಗೆ ಯಾಕೆ ಹಿಂಗ್ ಭೂಮಿ ಕೊಡಲ್ಲ ನೀನು, ನಮ್ಗೆ ಯಾಕೆ ಪಟ್ಟ ಕೊಡಲ್ಲ, ನಮ್ಗೆ ಯಾಕೆ ಒಕ್ಕಲೆಬ್ಬಿಸ್ತದೆ ಇಲ್ಲಿಂದ ಅಂತ. ಹಂಗಾಗಿ ಇದು ನಿಮ್ಮ ಹೋರಾಟ, ಇದಕ್ಕೆ ನಿಮಗೆ ಇದು ಪ್ರತಿಫಲ ಕೂಡ ನಿಮಗೆ ಸಿಗ್ತದೆ ಇದು. ಹಂಗಾಗಿ ತಾವೆಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ನನ್ನ ಮಾತುಗಳ ವಿರಾಮ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರಗಳು.